ಮೂಢನಂಬಿಕೆ ಪ್ರಬಂಧ ಪೀಠಿಕೆ. ಮೂಢನಂಬಿಕೆ ಅಂದರೆ ವಿಚಿತ್ರ ಪದ್ಧತಿಗಳು. ಮೂಢನಂಬಿಕೆ ಅಂದರೆ ವಿಚಿತ್ರ ಪದ್ಧತಿಗಳು ಹಾಗೂ ಅಂಧಾಭಿಮಾನ ತರ್ಕ ಮತ್ತು ವೈಜ್ಞಾನಿಕ ಪುರಾವೆಗಳ ಆಧಾರದ ಮೇಲೆ ಇರುವುದಿಲ್ಲ. ಈ ನಂಬಿಕೆಗಳು ಸಾಮಾನ್ಯವಾಗಿ ತರ್ಕಬದ್ಧವಾದ ವಿವರಣೆಗಳನ್ನು ಹೊಂದಿರುವುದಿಲ್ಲ. ಮೂಢನಂಬಿಕೆ ಅಂದರೆ ವಿಚಿತ್ರ ಪದ್ಧತಿಗಳು ಹಾಗೂ ಅಂಧಾಭಿಮಾನ ತರ್ಕ ಮತ್ತು ವೈಜ್ಞಾನಿಕ ಪುರಾವೆಗಳ ಆಧಾರದ ಮೇಲೆ ಇರುವುದಿಲ್ಲ. ಈ ನಂಬಿಕೆಗಳು ಸಾಮಾನ್ಯವಾಗಿ ತರ್ಕಬದ್ಧವಾದ ವಿವರಣೆಗಳನ್ನು ಹೊಂದಿರುವುದಿಲ್ಲ. ವಿವರಣೆ: ಬರ್ಕ್ ಹೇಳಿರುವ ಪ್ರಕಾರ ಮೂಢನಂಬಿಕೆ ದುರ್ಬಲ ಮನಸ್ಸಿನ ಧರ್ಮ, ಇದು ಕಾರಣಕ್ಕೆ ಆಧಾರವಿಲ್ಲದ ನಂಬಿಕೆ. ಬರ್ಕ್ ಹೇಳಿರುವ ಪ್ರಕಾರ ಮೂಢನಂಬಿಕೆ ಅಂದರೆ ದುರ್ಬಲ ಮನಸ್ಸಿನ ಧರ್ಮ, ಇದು ಕಾರಣಕ್ಕೆ ಆಧಾರವಿಲ್ಲದ ನಂಬಿಕೆ. ಇದು ಜ್ಯೋತಿಷ್ಯ, ಭವಿಷ್ಯ ಹೇಳುವಿಕೆ, ಅದೃಷ್ಟದ ವಸ್ತುಗಳು ಅಥವಾ ಅಜ್ಞಾನದ ಭಯಕ್ಕೆ ಸಂಬಂಧಿಸಿದೆ. ಇದು ಜ್ಯೋತಿಷ್ಯ ಮತ್ತು ಭವಿಷ್ಯ ಹೇಳುವಿಕೆ, ಅದೃಷ್ಟದ ವಸ್ತುಗಳು ಅಥವಾ ಅಜ್ಞಾನದ ಭಯಕ್ಕೆ ಸಂಬಂಧಿಸಿದೆ. ಈ ನಂಬಿಕೆಗಳು ಹಾನಿಕಾರಕ ಕ್ರಿಯೆಗಳಿಂದ ಹಿಡಿದು ನಿಂಬೆ ಮೆಣಸಿನಕಾಯಿ ನಿಂಬೆ ಮೆಣಸಿನಕಾಯಿ ಅಂತ ಸಾಧಾರಣ ಆಚರಣೆಗಳವರೆಗೂ ಇವೆ. ಮೂಢನಂಬಿಕೆಗಳು ಶತಮಾನಗಳಿಂದ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆಯಾಗುತ್ತಿವೆ. ಈ ನಂಬಿ ಮೂಢನಂಬಿಕೆಗಳಿಂದ ಜನರು ವಾಸ್ತವಕ್ಕೆ ಬರು ಬರುವುದನ್ನೇ ಬಿಟ್ಟಿದ್ದಾರೆ. ಈಗ ನಾವು ಹಿರಿಯರು ಮಾಡಿದ್ದನ್ನೇ ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಹಿರಿಯರು ಮಾಡಿದ್ರಲ್ಲಿ ಎಲ್ಲದೂ ಕ ಕರೆಕ್ಟಾಗೇ ಇರತ್ತೆ. ಆದರೆ ಒಂದಷ್ಟು ಮೂಢನಂಬಿಕೆಗಳನ್ನು ಕೂಡ ನಾವು ರೂಢಿಯಲ್ಲಿ ಇಟ್ಟುಕೊಂಡು ಹೋಗ್ತಾ ಇದ್ದೇವೆ. ಉದಾಹರಣೆಗಳಿಗೆ ನಿಂಬೆ ಮೆಣಸಿನಕಾಯಿ ತೋರಣ. ನಾವು ಮನೆ ಮುಂದೆ ನಿಂಬೆ ಮೆಣಸಿನಕಾಯಿ ತೋರಣ ಮಾಡಿ ಕಟ್ಟುವುದು. ಒಂದು ಹೊಸ ಗಾಡಿ ತೊಗೊಂಡ್ರು ನಿಂಬೆ ಮೆಣಸಿನ ಮೆಣಸಿನಕಾಯಿ ಒಂದು ತೋರಣ ಕಟ್ಟೋದು. ರಾತ್ರಿ ಅರಳಿ ಮರದ ಬಳಿ ಹೋಗದಿರುವುದು. ಸಂಜೆ ವೇಳೆ ಉಗುರು ಕತ್ತರಿಸದಿರುವುದು. ಈಗ ಸಾಯಂಕಾಲ ನಾವು ಉಗುರು ಕತ್ತರಿಸ್ದಾಗಿದ್ದರೆ ನಮ್ಮ ಮನೆಯಲ್ಲಿ ಹಿರಿಯರು ಹೇಳ್ತಾರೆ ಏನಂತ, ರಾತ್ರಿ ಹೊತ್ತು ಉಗುರನ್ನು ಕತ್ತರಿಸಬಾರ್ದು, ಲಕ್ಷ್ಮೀದೇವಿ ಮನೆಯೊಳಗೆ ಬರುವುದಿಲ್ಲ, ಅದೊಂದು ಅನಿಷ್ಟ ಅಂತ. ಇದೇ ರೀತಿ ಮೂಢನಂಬಿಕೆಗಳು. ಮುಟ್ಟಿನ ಸಮಯದಲ್ಲಿ ದೇವಾಲಯಕ್ಕೆ ಹೋಗದಿರುವುದು, ಇದು ಕೂಡ ಒಂದು ಮೂಢನಂಬಿಕೆ. ಮುಟ್ಟಾದ ಸಮಯದಲ್ಲಿ ನಾವು ದೇವಾಲಯಕ್ಕೆ ಹೋಗಬಾರ್ದು, ಅದು ಒಂದು ಅನಿಷ್ಟ, ಅದು ಒಂದು ಅಪಶಕುನ ಅನ್ನುವುದು ಕೂಡ ಒಂದು ಮೂಢನಂಬಿಕೆ. ಇನ್ನು ಕಪ್ಪು ಬೆಕ್ಕು ದಾಟಿದರೆ ದುರಾದೃಷ್ಟ. ನಾವು ಹೊರಗಡೆ ಹೋಗಬೇಕಾದ್ರೆ ಬೆಕ್ಕು ಅಡ್ಡ ಬಂದರೆ ಇದು ನಮಗೆ ದುರಾದೃಷ್ಟ, ಏನೋ ಅನಿಷ್ಟ ಕಾದಿದೆ ಅಂತ ಹೇಳುವುದು, ಇವೆಲ್ಲವೂ ಕೂಡ ಮೂಢನಂಬಿಕೆಗಳೇ. ಇನ್ನು ಮೂಢನಂಬಿಕೆಗೆ ಕಾರಣಗಳು. ಮೂಢನಂಬಿಕೆ ಆಗುವುದಕ್ಕೆ ಮುಖ್ಯವಾದ ಕಾರಣಗಳಂದರೆ ಶಿಕ್ಷಣದ ಕೊರತೆ, ಅಜ್ಞಾನ. ಶಿಕ್ಷಣದ ಕೊರತೆ ಅಂದರೆ ಜನರು ಸರಿಯಾದ ಶಿಕ್ಷಣ ಪಡೆಯದೇ ಇದ್ದಾಗ ಅವರು ಸುಲಭವಾಗಿ ಮೂಢನಂಬಿಕೆಗಳಿಗೆ ಒಳಗಾಗುತ್ತಾರೆ. ಇನ್ನು ಅಜ್ಞಾನ, ಜ್ಞಾನ ಪಡೆಯದೇ ಇದ್ದಾಗ ಮೂಢನಂಬಿಕೆಗೆ ಒಳಗಾಗುತ್ತಾರೆ. ಶಿಕ್ಷಣದ ಕೊರತೆ ಮತ್ತು ಅಜ್ಞಾನ, ಜ್ಞಾನವಿಲ್ಲದೆ ಇದ್ದಾಗ ನಾವು ಅಜ್ಞಾನದ ಕಡೆ ಇದ್ದಾಗ ನಾವು ಮೂಢನಂಬಿಕೆಗಳನ್ನೆಲ್ಲ ನಂಬ್ತಾ ಹೋಗ್ತೀವಿ. ಉಪಸಂಹಾರ: ಮೂಢನಂಬಿಕೆ ಅನುಸರಿಸುವ ಅನುಸರಿಸುವಷ್ಟು ದೊಡ್ಡ ಮೂರ್ಖತನ ಬೇರೊಂದಿಲ್ಲ. ಆದರೆ ಹಿರಿಯರು ಹೇಳುವ ಕೆಲವೊಂದು ಆಚರಣೆಗಳು ಮೂಢನಂಬಿಕೆಗೆ ಅಣಿ ಅನಿಸಿದರೂ ಮೂಢನಂಬಿಕೆ ಅನಿಸಿದರೂ ಸೂಕ್ಷ್ಮವಾಗಿ ನೋಡಿದರೆ ಅವುಗಳ ಹಿಂದೆ ಒಂದು ವೈಜ್ಞಾನಿಕ ಕಾರಣವಿರುತ್ತದೆ. ಆದ್ದರಿಂದ ಮೂಢನಂಬಿಕೆ ಒಳ್ಳೆಯದಲ್ಲ, ಅತಿಯಾದರೆ ಅಮೃತ ಕೂಡ ವಿಷವಾಗುತ್ತದೆ. ನಾವು ಮೂಢನಂಬಿಕೆ ಮೂಢನಂಬಿಕೆ ಅನುಸರಿಸುವಷ್ಟು ದೊಡ್ಡ ಮೂರ್ಖತನ ಬೇರೊಂದಿಲ್ಲ. ಆದರೆ ಹಿರಿಯರು ಹೇಳುವ ಕೆಲವೊಂದು ಆಚರಣೆಗಳು ಮೂಢನಂಬಿಕೆ ಮೂಢನಂಬಿಕೆ ಅನಿಸಿದರೂ ಸೂಕ್ಷ್ಮವಾಗಿ ನೋಡಿದಾಗ ಸೂಕ್ಷ್ಮವಾಗಿ ನೋಡಿದರೆ ಅವುಗಳ ಹಿಂದೆ ಒಂದು ವೈಜ್ಞಾನಿಕ ಕಾರಣವಿರುತ್ತದೆ. ಆದ್ದರಿಂದ ಮೂಢನಂಬಿಕೆ ಒಳ್ಳೆಯದು ಒಳ್ಳೆಯದಲ್ಲ, ಅತಿಯಾದರೆ ಅಮೃತ ಕೂಡ ವಿಷವಾಗುತ್ತದೆ. ಆದ್ದರಿಂದ ಮೂಢನಂಬಿಕೆ ನಂಬಬೇಕು, ಆದರೆ ಅತಿ ಆಗಬಾರ್ದು. ಅತಿ ಆದರೆ ಅಮೃತ ಕೂಡ ವಿಷವಾಗತ್ತೆ ಎಂಬ ಒಂದು ಗಾದೆ ಮಾತಿದೆ. ಆದ್ದರಿಂದ ಮೂಢನಂಬಿಕೆ ಇರಬೇಕು, ಆದರೆ ಅತಿ ಆಗಬಾರದು ಎಂಬುದು ಈ ಗಾದೆ ಮಾತು, ಈ ಒಂದು ಪ್ರಬಂಧ ಹೇಳು ಪ್ರಬಂಧದಲ್ಲಿ ತಿಳಿಸಲಾಗಿದೆ. ಮೂಢನಂಬಿಕೆ ಪ್ರಬಂಧ ಕೂಡ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.